ಗಾಯ್ಸ್, ಬನ್ನಿ ನೋಡ್ಕೊಂಬರೋಣ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಸಿಕ್ತು ಬಿಗ್ ಬಾಸಿಂದ ಅಂತ. ಮೊದಲನೇದಾಗಿ ನಮ್ಮ ವಿನ್ನರ್ ಹನುಮಂತಣ್ಣ. ನಮ್ಮ ವಿನ್ನರ್ ಹನುಮಂತಣ್ಣನಿಗೆ ಸಿಕ್ಕಿರೋ ದುಡ್ಡು 50 ಲಕ್ಷ ರೂಪಾಯಿಗಳು. ನಮ್ಮ ವಿನ್ನರ್ ಹನುಮಂತಣ್ಣಗೆ ಇನ್ನೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಮ್ಮ ಸ್ಟ್ರಾಟಜಿ ಕಿಂಗ್ ಆ್ಯಂಡು ಒಳ್ಳೆಯ ಆಟಗಾರ ಮತ್ತು ಸ್ಟ್ರಗಲ್ ಪ್ಲೇಯರ್ ನಮ್ಮ ತ್ರಿವಿಕ್ರಮಣ್ಣವ್ರಿಗೆ ಸಿಕ್ಕಿರೋದು 10 ಲಕ್ಷ ರೂಪಾಯಿ ದುಡ್ಡು. ಇವತ್ತು ಫಸ್ಟ್ ರನ್ನರ್ ಅಪ್ನ ದುಡ್ಡು 10 ಲಕ್ಷ ರೂಪಾಯಿ ಸಿಕ್ಕಿದೆ ನಮ್ಮ ತ್ರಿವಿಕ್ರಮಣ್ಣವ್ರಿಗೆ. ಹಾಗೆಯೇ ಇವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮುಂದೆನೂ ಕೂಡ ಒಳ್ಳೆ ಶೋಗಳು ಸಿಗಲಿ, ಒಳ್ಳೊಳ್ಳೆ ಧಾರಾವಾಹಿಲಿ ಆ್ಯಕ್ಟ್ ಮಾಡಲಿ ಅಂತ ಹೇಳ್ತಾ, ನಮ್ಮ ಲಾಸ್ಟ್ ಸೆಕೆಂಡ್ ರನ್ನರ್ ಅಪ್ ಅವರು ರಜತಣ್ಣ. ರಜತಣ್ಣನಿಗೆ ಎಷ್ಟು ಸಿಕ್ಕಿದೆಯಪ್ಪ ಅಂತ ಅಂದರೆ 5 ಲಕ್ಷ ಕಾನ್ಫಿಡೆಂಟ್ ಗೋಲ್ಡ್ಸ್ ಕಡೆಯಿಂದ, ಹಾಗೆ ಜಾರ್ ಆ್ಯಪ್ನಿಂದ 2 ಲಕ್ಷ, ಟೋಟಲಾಗಿ 7 ಲಕ್ಷ ರೂಪಾಯಿ ನಮ್ಮ ರಜತಣ್ಣಗೆ ಸಿಕ್ಕಿದೆ. ಒಳ್ಳೇದು ಆಗಲಿ ಅಂತ. Bye bye guys, thank you so much.